Hi friends, welcome to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಾ ಇರೋ ರೆಸಿಪಿ ಮೊಳಕೆ ಹುರುಳಿಕಾಳ್ದು ಬಸ್ಸಾರು. ಇದಂತೂ ತುಂಬ ಚೆನ್ನಾಗಿರುತ್ತೆ ಮೊಳಕೆ ಹುರುಳಿಕಾಳು. ಇದರಲ್ಲಿ ಹೈ ಪ್ರೋಟೀನ್ ಕೂಡ ಹೌದು ಇರುತ್ತೆ. ಸೊ ಒಂದು ಪಾತ್ರೆ ತೊಗೊಂಡು ಮೊಳಕೆ ಹುರುಳಿಕಾಳು ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ಬೌಲಷ್ಟು ಮೊಳಕೆ ಹುರುಳಿಕಾಳು ತೊಗೊಂಡಿದ್ದೀನಿ. ಸೊ ಮೊಳಕೆ ಹುರುಳಿಕಾಳು ತೊಗೊಂಡು ಒಂದು ತಂಬಿಗೆ ಅಷ್ಟು ನೀರು ಹಾಕ್ಕೊಳ್ಳಿ. ಅದು ವಾಶ್ ಮಾಡೋಕ್ಕೆ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿ ಮೊಳಕೆ ಕಟ್ಟಿರ್ತೀವಿ, ಬಟ್ ಅಂದ್ರೂ ವಾಶ್ ಮಾಡ್ಕೋಬೇಕು. ಸೊ ಒಂದು ಕುಕ್ಕರ್ ತೊಗೊಂಡ್ಬಿಟ್ಟು ಕುಕ್ಕರಿಗೆ ತೊಳೆದಿರೋ ಮೊಳಕೆ ಹುರುಳಿಕಾಳು ಹಾಕ್ಕೊಂಡ್ಬಿಟ್ಟು ಇದಕ್ಕೂ ಅಷ್ಟೇ ಒಂದು ತಂಬಿಗೆ ಅಷ್ಟು ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಮೂರು ವಿಷಲ್ ಹೊಡೆಸಿ. ಸೊ ಅದು ಬೇಯೋಷ್ಟರಲ್ಲಿ ನಾವು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿ ಅಥವಾ ಪ್ಯಾನ್ ತೊಗೊಂಡ್ಬಿಟ್ಟು ಎರಡು ಚಿಕ್ಕದು ಈರುಳ್ಳಿ ತೊಗೊಂಡಿದ್ದೀನಿ ನಾನು ಹೆಚ್ಚಿಬಿಟ್ಟು, ಮತ್ತು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅದು ಫ್ರೈ ಆದಮೇಲೆ ಒಂದು ಜಾರ್ ತೊಗೊಳ್ಳಿ. ಇಲ್ಲಿ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ. ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಸೈಜಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೀನಿ ತೊಳೆದ್ಬಿಟ್ಟು. ಅದಾದಮೇಲೆ ನಾವೇನು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಅದನ್ನು ಹಾಕ್ಕೊಳ್ಳಿ. ಬೀನ್ಸು ಮತ್ತು ತೊಗರಿಬೇಳೆ ಹಾಕಿ ಮಾಡಬೇಕು bussambar, ಅದು ಅಂತೂ ಇನ್ನೂ ಸೂಪರಾಗಿರುತ್ತೆ. ನಾನಿಲ್ಲಿ ಹಾಫ್ ಬೌಲಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ ಹೆಚ್ಚಿಬಿಟ್ಟು, ನೀವು ಬೇಕಾದರೆ ತುರ್ಕೊಂಡು ತೊಗೊಳ್ಳಿ. ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಸೊ ಅಷ್ಟರಲ್ಲಿ ಬೆಂದಿರೋ ಬೆಂದಿರೋದನ್ನು ನೋಡೋಣ ಹೇಗೆ ಬೆಂದಿದೆ ಅಂತ. ಚೆನ್ನಾಗಿ ಬೆಂದಿದೆ. ಸೊ ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಅದು ಬೆಂದಿರುತ್ತಲ್ವ ಕಾಳಿಂದು ನೀರನ್ನ ಆ ಪಾತ್ರೆಗೆ ಹಾಕ್ಕೊಳ್ಳಿ. ಫುಲ್ ನೀರು ಬಸ್ಕೋಬೇಕು. ನೋಡಿ, ಫುಲ್ ನೀರು ಬಸಿಬೇಕು. ಅದಾದಮೇಲೆ ಕಾಳಿರುತ್ತಲ್ವ, ಅದನ್ನು ಒಂದು ಸಪ್ರೇಟ್ ಪ್ಲೇಟಿಗೆ ತಗೊಳ್ಳಿ. ಸ್ವಲ್ಪ ತಣ್ಣಗಾಗಬೇಕು ಅಂತ ಅಷ್ಟೇ. ಅದು ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಬೆಂದಿರೋದು ಮೊಳಕೆ ಹುರುಳಿಕಾಳು ಹಾಕಿ. ನಾನಿಲ್ಲಿ ಒಂದು ಸ್ಪೂನಷ್ಟು ತೊಗೊಳ್ತಾ ಇದ್ದೀನಿ. ಹಾಫ್ ಸ್ಪೂನ್ ಹಾಫ್ ಸ್ಪೂನ್ ಒಂದು ಸ್ಪೂನು ಬೆಂದಿರೋ ಮೊಳಕೆ ಹುರುಳಿಕಾಳು ತೊಗೊಂಡ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಳ್ತಾ ಇದ್ದೀನಿ. ಆಮೇಲೆ ಒಂದು ಒನ್ ಆ್ಯಂಡ್ ಹಾಫ್ ಬೌಲಷ್ಟು ಏನು ಬೆಂದಿರುತ್ತಲ್ವ ನೀರು, ಅದನ್ನೇ ತಗೊಳ್ಳಿ. ಸಪ್ರೇಟ್ ನೀರು ತೊಗೊಳಕ್ಕೆ ಹೋಗಬೇಡಿ. ಬೇಕಾದರೆ ನಿಮಗೆ ತಿಕ್ನೆಸ್ ಜಾಸ್ತಿ ಅನಿಸಿದ್ರೆ ಸಾಂಬಾರಿಗೆ ನೀರು ಹಾಕ್ಕೊಳ್ಳಿ, ಗ್ರೈಂಡ್ ಮಾಡುವಾಗ ಅದೇ ನೀರಲ್ಲಿ ಹಾಕಿ. ಸೊ ಗ್ರೈಂಡ್ ಮಾಡಿ ಆದಮೇಲೆ ಅದೇನು ಮೊಳಕೆ ಹುರುಳಿಕಾಳಿಂದು ನೀರಿರುತ್ತಲ್ವ, ಬಸ್ಕೊಂಡಿರ್ತೀವಲ್ಲ, ಅದಕ್ಕೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಆ್ಯಡ್ ಮಾಡಿ.
ಸೊ ನೋಡಿ, ಅದು ಜಾರಲ್ಲಿ ಹಾಗೆ ಉಳ್ಕೊಂಬಿಟ್ಟಿರುತ್ತೆ, because thickness ಜಾಸ್ತಿ ಇರುತ್ತಲ್ಲ. ಸೊ ಅದೇ ನೀರಲ್ಲಿ ಸ್ವಲ್ಪ ಜಾರಲ್ಲಿರೋದನ್ನೆಲ್ಲ ತೊಗೊಂಡ್ಬಿಟ್ಟು ಹಾಕ್ಕೊಳ್ಳಿ. ಇದಕ್ಕೆ ಬೇಕಾದರೆ ನೀವು ಲೈಟಾಗಿ ಒಗ್ಗರಣೆ ಕೊಡ್ಬೋದು, ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಅಷ್ಟೇ. ಸೊ ನೋಡಿ, ಸಾಂಬಾರು ಕರೆಕ್ಟ್ ಇಷ್ಟು ತಿಕ್ನೆಸ್ ಇದ್ದರೆ ಸಾಕು. ಸೊ ನಾವಿಲ್ಲಿ ಕಾಳು ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಒಂದು ಫೋರ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಅದೇ ಬಾಣಲಿ ತೊಗೊಳ್ಳಿ, ಪರವಾಗಿಲ್ಲ, ಅದೇ ಸಾಕು. ನಾನಿಲ್ಲಿ ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಉದ್ದಕ್ಕೆ ಕಟ್ ಮಾಡಿಬಿಟ್ಟು. ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ನಾನಿಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡ್ಬಿಟ್ಟು. ಅದು ಅಷ್ಟೇ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ಆವಾಗ ಕಾಳು ಚೆನ್ನಾಗಿ ಬರುತ್ತೆ. ನೀವಿನ್ನೂ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀವಿ ಅಂದರೆ ಹಾಕ್ಕೊಳ್ಳಿ. ಕಾಳಂತೂ ಅಲ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕಾಳು. ಬಸ್ಸಾರಿಗೆ ಕಾಳೇ ಚೆಂದ. ಸೊ ಈ ಥರ ಟ್ರೈ ಮಾಡ್ಕೊಂಡು ತಿನ್ನಿ, ಬಸ್ಸಾರು ಸೂಪರಾಗಿರುತ್ತೆ. ಸೊ ಆಯಿಲಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು ಈರುಳ್ಳಿ ಎಲ್ಲ, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಬೆಂದಿದ್ರೆ ಸಾಕು. ಅದಾದಮೇಲೆ ನಾವೇನು ಸಪ್ರೇಟ್ ಪ್ಲೇಟಿಗೆ ತೊಗೊಂಡು ಇಟ್ಕೊಂಡಿದ್ವಿ ಅಲ್ಲ ಮೊಳಕೆ ಹುರುಳಿಕಾಳು, ಅದನ್ನು ಆ ಒಗ್ಗರಣೆಗೆ ಹಾಕಿ. ಅದಾದಮೇಲೆ ಒಂದು ಬೌಲಷ್ಟು ತೆಂಗಿನಕಾಯಿ ತುರಿ ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಬಸ್ಸಾರು ಕಾಳು ಮುದ್ದೆ ಅಂತೂ ಸೂಪರಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾಯಿ, ಕೊತ್ತಂಬರಿ ಸೊಪ್ಪು, ಕಾಳು, ಒಗ್ಗರಣೆ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮೊಳಕೆ ಹುರುಳಿಕಾಳಲ್ಲಿ ತುಂಬ proteins, vitamins, minerals, iron content ಎಲ್ಲ ಜಾಸ್ತಿ ಇರುತ್ತೆ. ಸೊ ಯಾವುದೇ ಕಾಳಾದ್ರೂ ಮಾಮೂಲಿ ತಿನ್ನೋದಕ್ಕಿಂತ ಮೊಳಕೆ ಕಟ್ಟಿ ತಿನ್ನೋದು ತುಂಬ ಒಳ್ಳೆಯದು ಹೆಲ್ತಿಗೆ. ಏನು ಮಾಮೂಲಿ ಕಾಳಲ್ಲಿ ಎಷ್ಟು ಪ್ರೋಟೀನ್ಸ್ ಅಷ್ಟು ಸಿಗುತ್ತೋ ಅದಕ್ಕಿಂತ ಡಬಲ್ ಸಿಗುತ್ತೆ ಮೊಳಕೆ ಕಟ್ಟಿ ತಿಂದರೆ. ಸೊ ನೋಡಿ, ಇಷ್ಟು ಮಿಕ್ಸ್ ಆದರೆ ಸಾಕು ಕಾಳು. ನಾವು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ, ಅಥವಾ ನೀವು ಪ್ಲೇಟಿಗೆ ಹಾಕ್ಕೊಳ್ಳಿ.
ತುಂಬ ಚೆನ್ನಾಗಿರುತ್ತೆ ಕಾಳು ಬಸ್ಸಾರು ಎಲ್ಲ. ಸೊ ಕಾಳು ರೆಡಿ ಆಯಿತು, ಸಾಂಬಾರು ರೆಡಿಯಾಗಿದೆ. ಸೊ ಸಾಂಬಾರನ್ನು ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳಿ, ಇಲ್ಲ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ಬಸ್ಸಾರು ಮಾಡಿದ್ರೆ ಮುದ್ದೆ ಅಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇಷ್ಟೇ ಬಸ್ಸಾರು. Thanks for watching.